Welcome back my YouTube channel. ಸ್ನೇಹಿತರೆಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಇವತ್ತು ಕೂಡ ಒಂದು ಒಳ್ಳೆ ಗರ್ಗರಿಯಾದಂಥ ಮಸಾಲೆ ದೋಸೆ, ಅದ್ರ ಜೊತೆಗೆ ನಾವೊಂದು ನೀರು ಚಟ್ನಿನ ಮಾಡ್ತೀವಿ. ಆ ಒಂದು ರೆಸಿಪಿನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಭಾಳ ಬೇಡಿಕೆ ಇದ್ದಂಥ ರೆಸಿಪಿ ಇದು. ಈ ವಿಡಿಯೋನ ಪೂರ್ತಿ ನೋಡಿ, ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಭಾಳ ಗರ್ಗರಿಯಾದಂಥ ಮಸಾಲೆ ದೋಸೆ ಇದು, ಭಾಳ ವಿಶೇಷವಾದಂಥ ದೋಸೆ, ಮನೇಲಿ ತುಂಬ ಸುಲಭವಾಗಿ ಮಾಡ್ಕೋಬೋದು. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಅಕ್ಕಿನ ನೆನೆಸ್ಕೋಬೇಕು. ಅದಕ್ಕೊಂದು ಪಾತ್ರೆನ ತಗೊಂಡು ನಾನು ಎರಡು ಕಪ್ಪು ದೋಸೆ ಅಕ್ಕಿನ ತೊಗೊಂಡಿದ್ದೀನಿ. ಮಾಮೂಲಿ ದೋಸೆ ಅಕ್ಕಿ ಇದು, ನೀವು ಬೇಕಂದರೆ ಸೊಸೈಟಿ ಅಕ್ಕಿ ಕೂಡ ಬಳಸ್ಕೋಬೋದು. ಅದಾದಮೇಲೆ ಎರಡು ಕಪ್ಪು ಕೆಂಪಕ್ಕಿನ ತೊಗೊಂಡಿದ್ದೀನಿ. ಕೆಂಪಕ್ಕಿ ಗೊತ್ತಲ್ವಾ, ಮಾಮೂಲಿ ಕೆಂಪನ್ನ ಮಾಡ್ತೀವಲ್ವ ಕೆಂಪಕ್ಕಿ ಅನ್ನ, ಅದೇ ಅಕ್ಕಿ. ನಿಮಗೆ ಬೇಕಂದರೆ ರಾಜಮುಡಿ ಅಕ್ಕಿ ಕೂಡ ಬಳಸ್ಕೋಬೋದು. ಇದ್ರ ಬದಲಿಗೆ ನಾನು ಈ ಕೆಂಪಕ್ಕಿನ ತೊಗೊಂಡಿದ್ದೀನಿ. ಈ ಅಕ್ಕಿನ ಹಾಕೋದ್ರಿಂದ ದೋಸೆ ಕಲ್ಲರು ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಇನ್ನು ಆರೋಗ್ಯಕ್ಕೆ ಕೂಡ ಈ ಅಕ್ಕಿ ತುಂಬಾ ಒಳ್ಳೆಯದು. ಇದ್ರ ಜೊತೆಗೆ ನಾನು ಕಡಲೆಬೇಳೆ ಒಂದು ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಒಂದು ಸ್ಪೂನ್ ಆಗುವಷ್ಟು ತೊಗರಿಬೇಳೆ. ತೊಗರಿಬೇಳೆ ಹಾಕೋದ್ರಿಂದ ದೋಸೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳು. ನಾನು ಯಾವ ಕಪ್ಪಲ್ಲಿ ಅಕ್ಕಿನ ತೊಗೊಂಡಿದ್ದೆ, ನಾಲ್ಕು ಕಪ್ಪು ಅಕ್ಕಿ ತೊಗೊಂಡಿದ್ದೆ, ಹಂಗಾಗಿ ಅದರಲ್ಲಿ ಒಂದು ಕಪ್ ಆಗುವಷ್ಟು ಉದ್ದಿನಬೇಳೆನ ತೊಗೊಂಡಿದ್ದೀನಿ. ಇದಿಷ್ಟನ್ನು ಮಿಕ್ಸ್ ಮಾಡಿಕೊಂಡು ಈಗ ಚೆನ್ನಾಗಿ ತೊಳಿಬೇಕು. ಇನ್ನೊಂದು ಇಂಗ್ರೀಡಿಯೆಂಟ್ ಇದೆ ಇದಕ್ಕೆ, ಇದನ್ನು ಇವಾಗಲೇ ತೊಳೆಯಲ್ಲ, ಆದರೆ ಹಾಕಿಡ್ತೀನಿ, ಅಳತೆ ತೋರಿಸ್ಬೇಕಲ್ವ ಅದಕ್ಕೆ. ಅದೇ ಕಪ್ಪಲ್ಲಿ ನಾನು ಅಕ್ಕಿ ತೊಗೊಂಡಿದ್ದಂಥ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಅವಲಕ್ಕಿನ ತೊಗೊಂಡಿದ್ದೀನಿ. ನಾನಿಲ್ಲಿ ಕೆಂಪು ಅವಲಕ್ಕಿನ ಬಳಸ್ತಾ ಇದ್ದೀನಿ. ಇದನ್ನು ನಾನು ರುಬ್ಕೊಳೋ ಎರಡು ಅವರ್ ಮುಂಚೆ ನೆನೆಸಿಟ್ಕೊಂಡ್ಬಿಡ್ತೀನಿ, ಸಾಕು. ಈಗ ಈ ಅಕ್ಕಿನ ಚೆನ್ನಾಗಿ ತೊಳೆದು ನೆನೆಲಿಕ್ಕೆ ಬಿಟ್ಬಿಡ್ತೀನಿ. ಆರು ಗಂಟೆಗಳ ಕಾಲ ನಾನು ನೆನೆಸ್ಕೊತೀನಿ. ಆರು ಗಂಟೆ ಆಗಿತ್ತು. ಚೆನ್ನಾಗಿ ಅಕ್ಕಿ ಮತ್ತು ನಾನು ತೊಗೊಂಡಂಥ ಅವಲಕ್ಕಿ ಕೂಡ ಚೆನ್ನಾಗಿ ನೆಂದು ಉಬ್ಬಿ ಬಂದಿತ್ತು. ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದೆ ನಾನು. ಅಕ್ಕಿ ಕೂಡ ಅಷ್ಟೇ ತೊಳೆದಿಟ್ಟಿದ್ದೆ. ಇವಾಗ ನೀರನ್ನ ಇದನ್ನು ಶೋಧಿಸ್ಕೊಂಡ್ಬಿಡ್ತೀನಿ. ಇಡ್ಲಿಗೆಲ್ಲ ರುಬ್ಕೊಳ್ಳುವಾಗ ನಾನು ಗ್ರೈಂಡರ್ಗೆ ಹಾಕ್ತೀನಿ, ಆದರೆ ಇದನ್ನು ನಾನು ಮಿಕ್ಸಿಯಲ್ಲೇ ರುಬ್ಕೊತಾ ಇದ್ದೀನಿ. ಮೂರು ಇಬ್ಬೆ ರುಬ್ಕೊತೀನಿ, ಅಂದರೆ ಮೂರು ಸಲ ರುಬ್ಕೊತೀನಿ. ಇದು ಕ್ವಾಂಟಿಟಿ ಅಷ್ಟೇ ಇರೋದು, ಅದಕ್ಕೋಸ್ಕರ ನಾನೇನು ಗ್ರೈಂಡ್ರಿಗೆ ಹಾಕ್ತಾಯಿಲ್ಲ. ಮಿಕ್ಸಿಲೇ ಆದರೂ ಕೂಡ ನಿಧಾನವಾಗಿ ನಾನು ಚೆನ್ನಾಗಿ ನುಣ್ಣಗೆ ರುಬ್ಕೊತೀನಿ. ಎಷ್ಟು ಚೆನ್ನಾಗಿ ನಾವು ನುಣ್ಣಗೆ ರುಬ್ಕೊತೀವೋ ಅಷ್ಟು ಚೆನ್ನಾಗಿ ದೋಸೆ ಬರುತ್ತೆ. ಈಗ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಜಾರ್ನು ಕೂಡ ತೊಳೆದು ನೀರನ್ನ ಹಾಕಿದ್ದೀನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ದೋಸೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ನಾನು ಕೈಯಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಸೌಟಲ್ಲೆಲ್ಲ ಮಿಕ್ಸ್ ಮಾಡ್ತಾಯಿಲ್ಲ. ಈ ರೀತಿ ಕೈಯಲ್ಲಿ ಇಡ್ಲಿ ಹಿಟ್ಟು ಮತ್ತು ದೋಸೆ ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಒಳ್ಳೆ ಚೆನ್ನಾಗಿ ದೋಸೆ ಬರುತ್ತೆ ಅಂತ, ಚೆನ್ನಾಗಿ ಹುಳಿ ಬರುತ್ತೆ, ಹಿಟ್ಟು ಚೆನ್ನಾಗಿ ಹುಳಿ ಬರುತ್ತೆ ಅಂತ. ನೋಡಿ ಇವಾಗ ಕರೆಕ್ಟಾಗಿದೆ, ಇದೇ ಹದವಾಗಿರಲಿ. ಇದಕ್ಕಿಂತ ಗಟ್ಟಿನೂ ಬೇಡ, ಇದಕ್ಕಿಂತ ತೆಳು ಬೇಡ, ಮತ್ತೆ ನೀರು ಹಾಕೋ ಅಂಥ ಅವಶ್ಯಕತೆ ಇಲ್ಲ. ಓವರ್ ನೈಟ್ ಬಿಟ್ಬಿಡ್ತೀನಿ.
ಓವರ್ ನೈಟ್ ಬಿಟ್ಟಿದ್ದೆ ನಾನು, ಚೆನ್ನಾಗಿ ಹಿಟ್ಟು ಕೂಡ ಉಬ್ಬಿ ಬಂದಿತ್ತು ನೋಡಿ. ಈ ಚಳಿಲೂ ಕೂಡ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತು. ಈಗ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ನೋಡಿ, ಹಿಟ್ಟನ್ನ ಸ್ವಲ್ಪ ಎತ್ತಿಟ್ಕೊಂಡು ಇನ್ನು ಮಿಕ್ಕಿದ್ದ ಫ್ರಿಜ್ಜಲ್ಲಿ ಇಟ್ಕೊತೀನಿ. ಈ ದೋಸೆಗೆ ನಾನೊಂದು ಚಟ್ನಿನ ಮಾಡ್ತೀನಿ. ಈ ಚಟ್ನಿ ಅಂತೂ ತುಂಬ ಜನ ಇಷ್ಟಪಡ್ತಾರೆ. ಬನ್ನಿ ಈ ಚಟ್ನಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ ನಾನು ಒಂದು ಕಪ್ ಆಗುವಷ್ಟು ಪುಟಾಣಿ ಅಂದರೆ ಕಡಲೆನ ಹುರ್ಗಡ್ಲೆನ ಹಾಕ್ಕೊತಿದ್ದೀನಿ. ಒಂದು ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿ, ಹುರಿದಿಟ್ಕೊಂಡಿರೋ ಅಂಥ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಚೂರೇ ಚೂರು ಹುಣಸೆಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಮೊದಲಿಗೆ ನೀರೇನು ಹಾಕಲ್ಲ. ಈಗ ಇದನ್ನು ಈ ರೀತಿಯಾಗಿ ರುಬ್ಕೊತೀನಿ ನೋಡಿ. ಈ ಥರ ರುಬ್ಕೊಂಡು ದರ್ದರಿಯಾಗಿ ಅದಾದಮೇಲೆ ತೆಂಗಿನಕಾಯಿ ಒಡೆದಿಟ್ಟಂಥ ನೀರೇನಿತ್ತು ನೋಡಿ, ಇಷ್ಟು ನೀರಿತ್ತು. ಈ ನೀರನ್ನ ನಾನು ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ನೀರನ್ನ ಹಾಕ್ತಾಯಿದ್ದೀನಿ. ಈ ತೆಂಗಿನಕಾಯಿ ನೀರನ್ನ ಹಾಕೋದ್ರಿಂದ ಈ ಚಟ್ನಿಗಂತೂ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ಒಂದು ಸಲ ಟ್ರೈ ಮಾಡಿ. ಈ ನೀರೆಲ್ಲ ಹಾಕಿದ ಮೇಲೆ ಒಂದು ಸಲ ಆಡಿಸಿ ಈ ಚಟ್ನಿನ ನಾನು ಬೇರೆ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಅಪಾರ ನೀರೇನು ಬೇಡ, ಇಷ್ಟ ಹದವಾಗಿದ್ದರೆ ಸಾಕು. ದೋಸೆ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೊಂದು ಒಗ್ಗರಣೆನ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ಚಮಚ ಎಣ್ಣೆನ ಕಾಯಿಸಿ ಸಾಸಿವೆ, ಹಿಂಗು, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿನ ನಾನು ಒಗ್ಗರಣೆ ಮಾಡಿದ್ದೀನಿ. ಈ ಥರ ಚಟ್ನಿನ ಒಂದು ಸಲ ಮಾಡ್ಕೊಂಡು ನೋಡಿ, ಭಾಳ ಅಂದರೆ ಭಾಳ ಇಷ್ಟ ಆಗುತ್ತೆ. ಈಗ ಮಾಮೂಲಿಯಾಗಿ ದೋಸೆನ ಹಾಕ್ಕೊತಾ ಇದ್ದೀನಿ. ದೋಸೆಗೆ ತುಪ್ಪ, ಬೆಣ್ಣೆ ನಿಮ್ಮ ಇಷ್ಟ, ನೀವು ಹಾಕ್ಕೋಬೋದು. ಇಲ್ಲಿ ನಾನು ಎಣ್ಣೆನ ಬಳಸ್ತಾ ಇದ್ದೀನಿ. ಭಾಳ ಚೆನ್ನಾಗಿ ಬರುತ್ತೆ, ಕಲ್ಲರಂತೂ ಸೂಪರಾಗಿರುತ್ತೆ ದೋಸೆಗೆ. ಇನ್ನು ಸಕ್ಕರೆ ಹಾಕೋವಂಥ ಅವಶ್ಯಕತೆ ಇರಲ್ಲ. ತುಂಬ ಜನ ಸಕ್ಕರೆ ಹಾಕ್ತಾರಲ್ವ ದೋಸೆಗೆ ಕಲರ್ ಚೆನ್ನಾಗಿ ಬರಲಿ ಅಂತ, ಸಕ್ಕರೆ ಹಾಕೋವಂಥ ಅವಶ್ಯಕತೆಯೇ ಇರಲ್ಲ. ನಾನಿಲ್ಲಿ ಯಾವಾಗಲೂ ದೋಸೆಗೆ ಪುಡಿ ಮಾಡಿಟ್ಕೊತೀನಿ, ಆ ಪುಡಿನ ಹಾಕ್ತೀನಿ. ಅದಾದಮೇಲೆ ಆಲೂಗಡ್ಡೆ ಮಸಾಲೆ, ಅದಾದಮೇಲೆ ನಾನು ಚಟ್ನಿ ಜೊತೆ ಸರ್ವ್ ಮಾಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ. ಕಲ್ಲರು ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕೆಲವು ದೋಸೆ ಎಷ್ಟೇ ಕ್ರಿಸ್ಪಾಗಿದ್ದರೂ ಒಂದು ಸ್ವಲ್ಪ ಹೊತ್ತಾದಮೇಲೆ ನಾರು ನಾರು ಥರ ಅನಿಸುತ್ತೆ. ಆ ಥರ ಅನಿಸೋಲ್ಲ, ಯಾಕೆಂದರೆ ಇದಕ್ಕೆ ಕೆಂಪು ಅವಲಕ್ಕಿನ ಹಾಕಿದ್ದೀವಿ. ತುಂಬ ಚೆನ್ನಾಗಿತ್ತು. ಮೇಲ್ಗಡೆ ಕ್ರಿಸ್ಪಾಗಿ ಒಳಗಡೆ ಸಾಫ್ಟಾಗಿ ತುಂಬ ತಣ್ಣಗಾದರೂ ಕೂಡ ದೋಸೆ ತಿನ್ನೋದಕ್ಕೆ ಬೇಜಾರಾಗ್ತಿರ್ಲಿಲ್ಲ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಈ ದೋಸೆ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಒಂದೇ ಒಂದು ಸಲ ನಿಮ್ಮ ಮನೆ ಟ್ರೈ ಮಾಡಿ. Thank you so much video ನೋಡಿದ್ದಕ್ಕೆ.